ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೀ ದೇವಿಯನ್ನು ಸಂಪತ್ತಿನ ಅಧಿದೇವತೆ ಎಂದು ಕರೆಯುತ್ತೇವೆ. ಕುಬೇರ ದೇವರನ್ನು ಸಂಪತ್ತಿನ ರಾಜ ಎಂದು ಕರೆಯಲಾಗುತ್ತೆ. ಕುಬೇರ ಮಂತ್ರವನ್ನು ಪಠಿಸೋದ್ರಿಂದ ಓರ್ವ ವ್ಯಕ್ತಿಯು ಅಪಾರ ಸಂಪತ್ತನ್ನು ಪಡೆಯುತ್ತಾನೆ ಮತ್ತು ಬಡತನವು ದೂರವಾಗುತ್ತೆ. ಕುಬೇರ ಮಂತ್ರವನ್ನು ಯಾವ ದಿನ ನಾವು ಪಠಿಸಬೇಕು, ಕುಬೇರ ಮಂತ್ರವನ್ನು ಯಾವ ಸಮಯದಲ್ಲಿ ನಾವು ಪಠಿಸಬೇಕು, ಕುಬೇರ ಮಂತ್ರವನ್ನು ಯಾವ ದಿಕ್ಕಿನಲ್ಲಿ ಕುಂತು ನಾವು ಪಠಿಸಬೇಕು, ಈ ಮಂತ್ರವನ್ನು ಪಠಿಸೋದ್ರಿಂದ ನಮಗೆ ಯಾವೆಲ್ಲ ಪ್ರಯೋಜನಗಳಿವೆ ಅದರ ಬಗ್ಗೆ ತಿಳಿಸಿಕೊಡ್ತೇನೆ. ನಾವು ಲಕ್ಷ್ಮೀ ದೇವಿಯನ್ನು ಸಂಪತ್ತಿನ ದೇವತೆ ಎಂದು ಕರೆಯುವ ರೀತಿಯಲ್ಲೇ ಕುಬೇರ ದೇವರನ್ನು ಸಂಪತ್ತಿನ ರಾಜ ಎಂದು ಕರೀತೇವೆ. ಕುಬೇರ ದೇವರನ್ನು ನಂಬಿಕೆಯಿಂದ ಭಕ್ತಿಯಿಂದ ನಿಯಮಿತವಾಗಿ ಪೂಜಿಸಿದರೆ ಆ ವ್ಯಕ್ತಿಯು ಕುಬೇರನ ಅನುಗ್ರಹದಿಂದ ಅಪಾರ ಸಂಪತ್ತನ್ನು ಸಮೃದ್ಧಿಯನ್ನು ಪಡೆಯುತ್ತಾನೆ. ಕುಬೇರ ಲಕ್ಷ್ಮಿಯ ಆಶೀರ್ವಾದವನ್ನು ಪಡೆದ ವ್ಯಕ್ತಿಯು ತನ್ನ ಜೀವನದಲ್ಲಿ ಯಾವುದೇ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗಿಲ್ಲ. ಕುಬೇರ ದೇವರನ್ನು ಮೆಚ್ಚಿಸಲು ಮತ್ತು ಆತನ ಆಶೀರ್ವಾದ ಪಡೆಯಲು ಇದೊಂದು ಸರಳವಾದ ಮಂತ್ರವನ್ನು ಪಠಿಸಿ. ಈ ಮಂತ್ರವನ್ನು ನೀವು ನಿಯಮಿತವಾಗಿ ಪಠಿಸುವುದರಿಂದ ನಿಮ್ಮ ಬಡತನವು ದೂರವಾಗುತ್ತದೆ ಮತ್ತು ಶೀಘ್ರದಲ್ಲೇ ಅವನು ಅಪಾರ ಸಂಪತ್ತಿನ ಒಡೆಯನಾಗುತ್ತಾನೆ. ಈ ಮಂತ್ರವು ಕುಬೇರ ದೇವನಿಗೆ ಅತ್ಯಂತ ಪ್ರಿಯವಾದ ಮಂತ್ರಗಳಲ್ಲಿ ಒಂದು. ಈ ಮಂತ್ರವು 35 ಅಕ್ಷರಗಳ ಮಂತ್ರವನ್ನು 3 ತಿಂಗಳ ಕಾಲ ನಿಯಮಿತವಾಗಿ ಜಪಿಸುವುದರಿಂದ ಯಾವುದೇ ರೀತಿಯ ಧನ ಧಾನ್ಯಗಳಿಗೆ ಕೊರತೆಯಾಗುವುದಿಲ್ಲ. ಮಂತ್ರವನ್ನು ಜಪಿಸುವಾಗ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತು ಮಂತ್ರವನ್ನು ಪಠಿಸಬೇಕು. ಪ್ರತಿ ಗುರುವಾರ ಸಂಜೆ 6 ಗಂಟೆ ಮೇಲೆ ಈ ಮಂತ್ರವನ್ನು ಪಠಿಸಬೇಕು. ಈ ಕುಬೇರ ಮಂತ್ರವನ್ನು ಈ ರೀತಿ ಪಠಿಸಿ. ಓಂ ಯಕ್ಷಾಯ ಕುಬೇರಾಯ ವೈಷ್ಣವನಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಭಯ ಸ್ವಾಹ ಅಂತೇಳಿ ನೀವು 108 ಬಾರಿ ಪಠಿಸಬೇಕು.
ಲಕ್ಷ್ಮೀ ಕುಬೇರನಿಗೆ ಎರಡು ಬೆಲ್ಲದ ಆರತಿಯನ್ನು ಮಾಡುವಂಥದ್ದು. ಇಲ್ಲಿ ನಾನು 108 ಕಾಯಿನು, 5 ರೂಪಾಯಿ ಕಾಯಿನು ಅರ್ಚನೆ ಮಾಡಿ ಎರಡು ಬೆಲ್ಲದ ಆರತಿಯನ್ನು ಲಕ್ಷ್ಮೀ ಕುಬೇರನಿಗೆ ಮಾಡ್ತಾಯಿದ್ದೀನಿ. ಶ್ರದ್ಧೆ ನಂಬಿಕೆ ಇಟ್ಟು ಈ ಮಂತ್ರವನ್ನು ಪಠಿಸಿ, ಖಂಡಿತವಾಗಲೂ ಲಕ್ಷ್ಮೀ ಕುಬೇರ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗುತ್ತದೆ. ಎಲ್ಲರಿಗೂ ನಮಸ್ಕಾರ.